ಈ ಕೂಗಿದೆಯಲ್ವಾ ಸರ್, ಬೆಳಗ್ಗೆಯಿಂದ ಇದೇ ಕೂಗು ನಾವು ಕೇಳ್ತಾ ಇದ್ದಿದ್ದು. ಎಲ್ಲರೂ ದರ್ಶನ್ ಸರ್ ಬರ್ತಾರೆ ಅಂದ್ರೆ D boss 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 D boss ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇವತ್ತು ದರ್ಶನ್ ಸರ್ ಅವರ ಪ್ರೀತಿಯ ಸೆಲೆಬ್ರಿಟೀಸ್ ನೀವೆಲ್ಲರೂ ಇನ್ನೊಂದು ಪದವನ್ನ ಹೇಳುವಂತ ಅವಕಾಶ ಸಿಗುವಂತ ವೇದಿಕೆ. ಯಾಕಂದ್ರೆ ನಮ್ಮ ಮಾನ್ಯ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ನಮ್ಮ ನೆಚ್ಚಿನ box office Sultan, challenging star D boss Darshan ಸರ್ಗೆ ಮತ್ತೊಂದು ಬಿರುದನ್ನ ಈ ವೇದಿಕೆಯಲ್ಲಿ ಕೊಡ್ಲಿದ್ದಾರೆ. ಬಹಳ ವಿಶೇಷವಾಗಿದೆ, ಅದೇನು ಅಂತ ತಿಳಿಸ್ಬೇಕು ಸರ್.
ಈಗಾಗಲೇ ಮಾತು ಬರೀಕಿಲ್ಲ ಅಂತ ಬೇರೆ ಹೇಳ್ಬಿಟ್ಟವ್ರೆ, ಬೇಗ ಬೇಗ ಮಾತಾಡ್ಬಿಡ್ತೀನಿ. ಇಷ್ಟು ರೈತ ಸಂಘಟನೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಕಾಟೇರ ತಂಡ, ಎಸ್ಪೆಷಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವರ ಅಭಿನಯದ ಮೂಲಕ ರೈತ ಸಂಘಟನೆಯ ವಿಷಯಗಳನ್ನು ಈ ಪಿಕ್ಚರ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅವರಿಗೆ ಭೂಮಿ ಪುತ್ರ ಅಂತ ಒಂದು ಬಿರುದನ್ನ ಕೊಡಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿ ಎಲ್ಲ ಜಿಲ್ಲೆಗಳಿಂದನೂ ಮಣ್ಣನ್ನು ತಗೊಬಂದು ಮತ್ತೆ ಮಂಡ್ಯದ ಭತ್ತ ಮತ್ತು ಕಬ್ಬು ಇವಿಷ್ಟನ್ನು ಅವ್ರಿಗೆ ನಾವು ರಾಗಿ ಇವಿಷ್ಟನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟು ಈ ಥರ. ಆಮೇಲೆ ಕೊನೆಯದಾಗಿ ಇಂಪಾರ್ಟೆಂಟ್ ಅದು ಟಗರು ಬೇರೆ ಕೊಡ್ತಾ ಇದೀವಿ, ಒಂದು ಟಗರು ಬೇರೆ ತರಿಸಿ ಅವ್ರಿಗೆ. ಈ ಭೂಮಿ ಪುತ್ರ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಇದು ದಯವಿಟ್ಟು ಬನ್ನಿ.